ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕೋಪ ಮಾನವರಲ್ಲಿ ತುಂಬಾ ಸಾಮಾನ್ಯವಾದ ಭಾವನೆ, ಗುಣ. ಜೀವನದಲ್ಲಿ ಒಮ್ಮೆಯಾದರೂ ಕೋಪ ಮಾಡಿಕೊಳ್ಳದ ವ್ಯಕ್ತಿಯನ್ನು ನೋಡಲು ಸಾಧ್ಯವಿಲ್ಲ ಎಂದೆನಿಸುತ್ತದೆ. ಜೀವನ ಪರ್ಯಂತ ತಪಸ್ಸು ಮಾಡಿ ಎಲ್ಲ ದೇವರುಗಳಿಂದಲೂ ಸೈ ಅನಿಸಿಕೊಂಡ ದುರ್ವಾಸ ಮಹಾಮುನಿಗೂ ಕೋಪ ಹಿಡಿತದಲ್ಲಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ವಂತೆ. ಹಾಗಾಗಿ ಮೂಗಿನ ತುದಿಯಲ್ಲಿ ಕೋಪವಿರುವವರನ್ನ ದುರ್ವಾಸ ಮುನಿ ಎಂಬ ಅಡ್ಡ ಹೆಸರಿನಿಂದ ಕರೆಯುವುದು ರೂಢಿಯಾಗಿದೆ. ಸ್ನೇಹಿತರೆ, ಕೆಲವು ಸಂದರ್ಭಗಳಲ್ಲಿ ಮಾನವನ ಕೋಪ ಆರೋಗ್ಯಕರವಾದ ಸಾಮಾನ್ಯ ಭಾವನೆ. ಆದರೆ ಇದು ಹಾನಿಕಾರಕವಾದರೆ ಅಥವಾ ನಿಯಂತ್ರಣ ತಪ್ಪಿ ಹೋದರೆ ವ್ಯತಿರಿಕ್ತ ಪರಿಣಾಮ ಶತಸಿದ್ಧ. ವೈಯಕ್ತಿಕ ಜೀವನ ಅಥವಾ ವೃತ್ತಿ ಜೀವನದ ಮೇಲೆ ಅನಾರೋಗ್ಯಕರವಾದಂಥ ಪರಿಣಾಮ ಬೀರುವಂಥ ಗಂಭೀರ ಸಮಸ್ಯೆಗಳಿಗೆ ಕೋಪ ಕಾರಣವಾಗಲೂಬಹುದು. ಸ್ನೇಹಿತರೆ, ಕೋಪ ಬಂದಾಗ ನಾವು ತೆಗೆದುಕೊಳ್ಳುವ ತೀರ್ಮಾನ ಹಲವು ಅನರ್ಥಗಳಿಗೆ, ಅನಾಹುತಗಳಿಗೆ ಕಾರಣವಾಗಲೂಬಹುದು. ಸ್ನೇಹಿತರೆ, ಬನ್ನಿ ಇಲ್ಲಿ ಒಂದು ಕತೆ ಹೇಳ್ತೇನೆ. ಕೋಪದಿಂದ ಆಗುವ ಅನಾಹುತಗಳು ಎಂಥವು ಎಂದು ತಿಳಿದುಕೊಳ್ಳೋಣ. ಇದನ್ನ ಮುಂದುವರಿಸುವ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಸಾರಿ ಒಬ್ಬ ರಾಜ ದಟ್ಟವಾದ ಅರಣ್ಯದಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತಾನೆ. ಆತನಿಗೆ ಹೊರಗೆ ಹೋಗುವ ದಾರಿ ತಿಳಿಯೋದಿಲ್ಲ. ಈ ನಡುವೆ ರಾಜನಿಗೆ ಬಾಯಾರಿಕೆ ಆಗುತ್ತೆ. ಆತನ ಬಳಿ ನೀರಿರೋದಿಲ್ಲ. ನೀರಿಗಾಗಿ ಹುಡುಕಾಡ್ತಾನೆ. ಆದರೆ ಆತನಿಗೆ ನೀರು ಎಲ್ಲೂ ಸಿಗೋದಿಲ್ಲ. ಬಾಯಾರಿಕೆ ಮತ್ತಷ್ಟು ಹೆಚ್ಚಾಗುತ್ತದೆ. ಗಂಟಲು ಒಣಗುತ್ತದೆ. ರಾಜನ ಕಣ್ಣು ಒಂದು ಮರದ ಮೇಲೆ ನೋಡುತ್ತದೆ. ಮರದ ಕೊಂಬೆಯಿಂದ ಸಣ್ಣದಾಗಿ ನೀರಿನ ಹನಿಗಳು ಬೀಳುತ್ತಿರುವುದು ಆತನ ಗಮನಕ್ಕೆ ಬರುತ್ತದೆ. ನೀರಿನ ಹನಿಗಳು ಮರದಿಂದ ಬೀಳುತ್ತಿರುವುದನ್ನು ಕಂಡು ಸಂತೋಷಗೊಂಡ ರಾಜ ಮರದ ಕೆಳಗೆ ಬರುತ್ತಾನೆ. ಬಂದವನೇ ಎಲೆಗಳ ಸಹಾಯದಿಂದ ನೀರನ್ನು ಶೇಖರಿಸಲು ಬಟ್ಟಲು ಮಾಡಿಕೊಳ್ಳುತ್ತಾನೆ. ಮರದ ರೆಂಬೆಯಿಂದ ನೀರು ಬೀಳುತ್ತಿರುವ ಬಳಿ ಬಂದು ಎಲೆಗಳ ಬಟ್ಟಲಿಗೆ ನೀರನ್ನು ತುಂಬಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಕೆಲವು ಸಮಯದ ನಂತರ ಬಟ್ಟಲು ನೀರಿನಿಂದ ತುಂಬುತ್ತದೆ. ಇನ್ನೇನೋ ನೀರು ಕುಡಿಯಬೇಕು ಅನ್ನುವಷ್ಟರಲ್ಲಿ ಮರದ ಒಂದು ಕೊಂಬೆಯ ಮೇಲೆ ಕುಳಿತಿದ್ದ ಗಿಳಿಯು ರಾಜನ ನೀರಿನ ಬಟ್ಟಲನ್ನು ಕೆಳಕ್ಕೆ ಬೀಳಿಸಿಬಿಡುತ್ತದೆ. ಇದರಿಂದ ನೀರು ನೆಲದ ಪಾಲಾಗುತ್ತದೆ.
ಇದರಿಂದ ಅಸಮಾಧಾನಗೊಂಡ ರಾಜ, ಅರೆ, ನಾನು ಈ ಬಟ್ಟಲಿನಲ್ಲಿ ನೀರನ್ನು ತುಂಬಿಸಿಕೊಳ್ಳಲು ಎಷ್ಟು ಸಮಯ ಕಾದಿದೆ, ಆದರೆ ಈ ಗಿಳಿಯು ಒಂದೇ ಕ್ಷಣದಲ್ಲಿ ನನ್ನ ನೀರನ್ನು ಕೆಳಕ್ಕೆ ಬೀಳಿಸಿಬಿಟ್ಟಿತ್ತಲ್ಲ ಎಂದು ಕೋಪಗೊಂಡು ಮತ್ತೆ ಎಲೆಗಳ ಬಟ್ಟಲ ಸಹಾಯದಿಂದ ನೀರನ್ನು ಶೇಖರಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಬಟ್ಟಲು ನೀರಿನಿಂದ ತುಂಬಿಕೊಳ್ಳುತ್ತದೆ. ರಾಜನು ಸಂತೋಷದಿಂದ ನೀರನ್ನು ಕುಡಿಯಲು ಶುರು ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಅದೇ ಗಿಳಿಯು ರಾಜನ ಬಟ್ಟಲನ್ನು ಕೆಳಕ್ಕೆ ಬೀಳಿಸಿಬಿಡುತ್ತದೆ. ರಾಜ ಸಂಗ್ರಹಿಸಿದ ನೀರು ಮತ್ತೆ ನೆಲದ ಪಾಲಾಗುತ್ತದೆ. ರಾಜನಿಗೆ ಮತ್ತಷ್ಟು ಕೋಪ ಹೆಚ್ಚಾಗುತ್ತದೆ. ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡ ರಾಜ ಮತ್ತೆ ನೀರನ್ನು ಶೇಖರಿಸಲು ಪ್ರಾರಂಭಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಎಲೆಗಳ ಬಟ್ಟಲು ನೀರಿನಿಂದ ತುಂಬುತ್ತದೆ. ರಾಜ ನೀರನ್ನು ಕುಡಿಯಲು ಹೋಗ್ತಾನೆ. ಗಿಳಿಯು ಮತ್ತೆ ನೀರಿನ ಬಟ್ಟಲನ್ನು ಕೆಳಕ್ಕೆ ಬೀಳಿಸಿ ನೀರನ್ನು ನೆಲದ ಪಾಲು ಮಾಡಿಬಿಡುತ್ತದೆ. ಹೀಗೆ ಮೂರ್ನಾಲ್ಕು ಬಾರಿ ನೀರು ತುಂಬಿದಾಗ ಗಿಳಿಯು ಬಟ್ಟಲನ್ನು ನೆಲಕ್ಕೆ ಬೀಳಿಸಿ ರಾಜ ನೀರನ್ನು ಕುಡಿಯದ ಹಾಗೆ ಮಾಡಿಬಿಡುತ್ತದೆ. ಇದರಿಂದ ವಿಪರೀತ ಕೋಪಗೊಂಡ ರಾಜ ಕೊನೆಗೆ ತನ್ನ ಖಡ್ಗದಿಂದ ಗಿಳಿಯನ್ನು ಕತ್ತರಿಸಿ ಬಿಡುತ್ತಾನೆ. ಗಿಳಿಯು ಸತ್ತು ಹೋಗುತ್ತದೆ. ಒಂದೊಂದು ಹನಿಗಳಿಂದ ನೀರನ್ನು ಶೇಖರಿಸಿ ಕುಡಿಯುವ ಬದಲು ಮರದ ಮೇಲೆ ಏರಿ ನೀರನ್ನು ಕುಡಿಯಲು ತೀರ್ಮಾನಿಸಿ ಮರವನ್ನು ಏರುತ್ತಾನೆ ರಾಜ. ಮರವೇರಿ ನೋಡಿದಾಗ ರಾಜನಿಗೆ ಆಶ್ಚರ್ಯ ಕಾದಿತ್ತು. ನೀರು ಎಲ್ಲಿಂದ ಬರುತ್ತಿತ್ತೋ ಅಲ್ಲಿ ಒಂದು ವಿಷಕಾರಿಯಾದ ಹಾವು ಸತ್ತು ಹೋಗಿತ್ತು. ಇದರಿಂದಾಗಿ ನೀರು ವಿಷಪೂರಿತವಾಗಿತ್ತು. ಇದನ್ನು ನೋಡಿದ ರಾಜ, ನೀರು ವಿಷಪೂರಿತವಾಗಿತ್ತು, ಕುಡಿದರೆ ತೊಂದರೆಯಾಗುತ್ತಿತ್ತು. ಇದನ್ನು ಅರಿತಿದ್ದ ಗಿಳಿಯು ನನ್ನ ಪ್ರಾಣ ರಕ್ಷಿಸಲು ನೀರನ್ನು ಕುಡಿಯದ ಹಾಗೆ ತಡೆಯುತ್ತಿತ್ತು. ಆದರೆ ಇದನ್ನು ಅರಿಯದ ನಾನು ಗಿಳಿಯನ್ನು ಕೊಂದು ಬಿಟ್ಟನಲ್ಲ ಎಂಬ ನೋವು ಅವನನ್ನು ಕಾಡಲು ಶುರು ಮಾಡುತ್ತದೆ. ಗಿಳಿಯ ಮೇಲೆ ನಾನು ಕೋಪ ಮಾಡಿಕೊಳ್ಳುವುದನ್ನು ಬಿಟ್ಟು ಗಿಳಿಯು ಏಕೆ ಈ ರೀತಿ ಮಾಡುತ್ತಿದೆ ಎಂದು ತಾಳ್ಮೆಯಿಂದ ಯೋಚಿಸಿದ್ದರೆ ಗಿಳಿಯ ಪ್ರಾಣವನ್ನು ಉಳಿಸಬಹುದಿತ್ತು. ನನ್ನನ್ನು ರಕ್ಷಿಸಿದ ಗಿಳಿಯನ್ನು ನಾನು ಕೊಂದು ಬಿಟ್ಟೆನಲ್ಲ ಎಂಬ ಪಾಪ ಪ್ರಜ್ಞೆ ಕಾಡಲು ಶುರು ಮಾಡುತ್ತದೆ. ಸ್ನೇಹಿತರೆ, ನಾವುಗಳು ಅಷ್ಟೇ, ಕೋಪವು ಜೀವನದಲ್ಲಿ ವಿಷ ಇದ್ದ ಹಾಗೆ ಎಂಬ ವಾಸ್ತವವನ್ನು ಅರಿಯದೆ ಕೋಪಗೊಂಡು ಅನಾಹುತಗಳನ್ನು ಮಾಡಿಕೊಳ್ಳುತ್ತೇವೆ. ಕೋಪ ಬೆಂಕಿ ಇದ್ದ ಹಾಗೆ ಸುಟ್ಟು ಸರ್ವನಾಶ ಮಾಡಿಬಿಡುತ್ತದೆ. ಸ್ನೇಹಿತರೆ, ಅತಿಯಾದ ಕೋಪ ಆರೋಗ್ಯ ಹಾಳು ಮಾಡುವುದರ ಜೊತೆಗೆ ಸುಂದರವಾದ ಸಂಬಂಧಗಳನ್ನು ಮುರಿದು ಹಾಕಿಬಿಡುತ್ತದೆ. ಅದಕ್ಕಾಗಿ ಕೋಪದ ಮೇಲೆ ನಮ್ಮ ಹಿಡಿತ ಇರಬೇಕು ವಿನಃ ನಾವು ಕೋಪದ ಹಿಡಿತದಲ್ಲಿ ಇರಬಾರ್ದು.
ನಮ್ಮ ಕೋಪ ಎಷ್ಟು ದುಬಾರಿ ಆಗಿರಬೇಕೆಂದ್ರೆ ಯಾರಿಗೂ ಸಿಗದಂತಿರಬೇಕು. ನಗು ಎಷ್ಟು ಅಗ್ಗವಾಗಿರ್ಬೇಕಂದ್ರೆ ಯಾರು ಬೇಕಾದರೂ ಕೊಂಡುಕೊಳ್ಳುವಂತಿರಬೇಕು. ಸ್ನೇಹಿತರೆ, ಒಂದು ಮಾತು, ಉತ್ತಮರ ಕೋಪ ಕ್ಷಣಕಾಲ, ಮಧ್ಯಮರ ಕೋಪ ಗಂಟೆಗಳ ಕಾಲ, ಅಧಮರ ಕೋಪ ದಿನವಿಡೀ ಇದ್ರೆ ದುರಾತ್ಮರ ಕೋಪ ಜೀವನ ಪರ್ಯಂತವಿರುತ್ತದಂತೆ. ಜೀವನದಲ್ಲಿ ಕೋಪ ಇರಬೇಕು, ಆದರೆ ಅದು ವಿನಾಶಕ್ಕೆ ದಾರಿ ಮಾಡಿಕೊಡೋ ರೀತಿ ಇರಬಾರ್ದು. ಸ್ನೇಹಿತರೆ, ಕೋಪದ ತಾಪ ಮಿತಿಮೀರಿದಾಗ ನಮ್ಮ ಮೇಲೆ ನಮಗೆ ಲಯ ತಪ್ಪುತ್ತೆ. ದೌರ್ಬಲ್ಯ ನಮ್ಮತ್ತ ಸೆಳೆದಾಗ ಬದುಕು ಅಂಧಕಾರದತ್ತ ಸಾಗ್ಬಿಡುತ್ತೆ. ಸೊ ಕೋಪ ಮಾಡಿಕೊಂಡು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ. ಕೋಪದಿಂದ ನಾವು ಕಳೆದುಕೊಳ್ಳೋದೇ ಹೆಚ್ಚು. ಇದರಿಂದ ವಿಪರೀತ ನಷ್ಟ ಉಂಟಾಗತ್ತೆ ನಮಗೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು, ಹುಟ್ಟು ಸಾವಿನ ನಡುವೆ ಇರುವ ಅಂತರ ಬಹಳ ಕಡಿಮೆ. ಆದ್ದರಿಂದ ಈ ಅವಧಿಯಲ್ಲಿ ಎಲ್ಲರನ್ನೂ ಪ್ರೀತಿಸಿ, ಪ್ರೀತಿಯನ್ನು ಹಂಚಿ. ಕೋಪದಿಂದ ಬೇರೆಯವರಿಗೆ ತೊಂದರೆ ಆಗೋದಷ್ಟೇ ಅಲ್ಲದೆ ನಮ್ಮ ಜೀವನದ ಮೇಲೂ ವ್ಯತಿರಿಕ್ತವಾದ ಪರಿಣಾಮ ಬೀರ್ಬೋದು. ಸ್ವಲ್ಪ ತಾಳ್ಮೆಯಿಂದ ಚಿಂತನೆಯನ್ನ ಮಾಡಿ. ನನ್ನ ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಸದಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.